ನಮಸ್ಕಾರ ನನ್ನ ಆತ್ಮೀಯ ಪ್ರೀತಿಯ ವಿದ್ಯುತ್ ಗುತ್ತಿಗೆದಾರರ ಬಾಂಧವರೇ, ಇದೇ 29-12-2023ರ ಶುಕ್ರವಾರ ಮಧ್ಯಾಹ್ನ 2:30 ಗಂಟೆಗೆ 2024ರ ತಾಂತ್ರಿಕ ದಿನಚರಿ ಬಿಡುಗಡೆ ಸಮಾರಂಭವನ್ನು ಅತ್ಯಂತ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು, ತಾಂತ್ರಿಕ ದಿನಚರಿ ಬಿಡುಗಡೆಯನ್ನು ಗದಗ್ನ ಹೆಸರಾಂತ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಡಾಕ್ಟರ್ ಶ್ರೀ ಕಲ್ಲಯ್ಯಜ್ಜನವರ ಕಡೆಯಿಂದ ತಾಂತ್ರಿಕ ದಿನಚರಿ ಬಿಡುಗಡೆ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಹಾಗೂ ಸ್ಥಳೀಯರಾಗಿರ್ತಕ್ಕಂಥ ನಮ್ಮ ಹೆಸರಾಂತ ಸಚಿವರು, ಗದಗ್ನ ಉಸ್ತುವಾರಿ ಸಚಿವರು HK Patil ಸಾಹೇಬರು, ಸ್ಥಳೀಯವಾಗಿ ಶಾಸಕರು ಮತ್ತು ಹಲವಾರು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಬಾರಿ ವಿಶೇಷವಾಗಿ ನಮ್ಮ ತಾಂತ್ರಿಕ ದಿನಚರಿ ಬಿಡುಗಡೆ ಸಮಾರಂಭಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಮೆರುಗು ತರಲಿಕ್ಕೆ ನಮ್ಮ ಪುಟ್ಟರಾಜ ಗವಾಯಿ ಮಠದ ವಿದ್ಯಾರ್ಥಿಗಳ ಕಡೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿದ್ದೇವೆ. ಮಧ್ಯಾಹ್ನ 2:30 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ರಾಜ್ಯದ ಮೂಲೆ ಮೂಲೆಯಿಂದ ಸರ್ವ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಬೇಕಂತ ಕೇಳ್ಕೊಳ್ತೇನೆ. ಕಾರಣ, ಈ ಬಾರಿ ತಾಂತ್ರಿಕ ದಿನಚರಿ ಬಿಡುಗಡೆ ವಿಶೇಷವಾಗಿದ್ದು, ತಾಂತ್ರಿಕ ದಿನಚರಿ ಬಿಡುಗಡೆ, ಕ್ಯಾಲೆಂಡರ್ ಬಿಡುಗಡೆ, ಹಾಗೆ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಮಿತಿಯಿಂದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಡಿಜಿಟಲ್ ಡೈರಿ ಇನಾಗ್ರೇಷನ್ ಸಹ ನಾವು ಮಾಡ್ತಾ ಇದ್ದೇವೆ. ಡಿಜಿಟಲ್ ಡೈರಿ ಏನಪ್ಪ ಅಂದರೆ, ಈ ರೀತಿ QR scanner code ನಮ್ಮ ಈ ಬಾರಿಯ ಡೈರಿಯಲ್ಲಿ ಅಳವಡಿಸಿದ್ದು, ಈ ಸ್ಕ್ಯಾನರ್ನ ತಾವು ತಮ್ಮ ಮೊಬೈಲ್ ಮುಖಾಂತರ ಸ್ಕ್ಯಾನ್ ಮಾಡಿದ್ರೆ ಕಂಪ್ಲೀಟಾಗಿ ನಮ್ಮ ಡೈರಿ ಏನಿದೆ ಅದನ್ನು ತಮ್ಮ ಮೊಬೈಲಲ್ಲೇ ತಾವು ನೋಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿಯೊಂದು ಟೆಕ್ನಿಕಲ್ ಮ್ಯಾಟ್ರ್ ಇರ್ಬೋದು, ಹಾಗೆ ಎಲ್ಲ ಎಸ್ಕಾಮ್ಗಳಿಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು ಬೇಕಾಗಿರ್ತಕ್ಕಂಥ ಫೋನ್ ನಂಬರ್ಸು, ಹಾಗೆ KPTCLಗೆ ಸಂಬಂಧಪಟ್ಟ ಮಾಹಿತಿ, KRCಗೆ ಸಂಬಂಧಪಟ್ಟ ಮಾಹಿತಿ, ಹಾಗೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ಗೆ ಸಂಬಂಧಪಟ್ಟ ಮಾಹಿತಿ, ನಮ್ಮ ವಿದ್ಯುತ್ ವಲಯಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಡಿಜಿಟಲ್ QR scanner code ಅಳವಡಿಸುವ ಮುಖಾಂತರ ಈ ರೀತಿ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನೋಡುವಂಥ ವ್ಯವಸ್ಥೆ ಈ ಬಾರಿ ಡೈರಿಯಲ್ಲಿ ವಿಶೇಷವಾಗಿ ನಾವು ಅಳವಡಿಸಿದ್ದು, ಇದೊಂದು ವಿಶೇಷವಾದ ಡೈರಿ ಅಂತಲೇ ಹೇಳ್ಬೋದು. ಹಾಗೆ ಈ ಬಾರಿ ಒಂದು ಪ್ರೀಮಿಯಂ ಎಕ್ಸಿಕ್ಯೂಟಿವ್ ಡೈರಿನ ನಮ್ಮ ಸದಸ್ಯರಿಗೆ ಕೇಂದ್ರ ಸಮಿತಿಯಿಂದ ಕೊಡಬೇಕಂತ ತೀರ್ಮಾನಿಸಲಾಗಿ ಈಗಾಗಲೇ ಡಿಸ್ಪ್ಯಾಚ್ ಪ್ರತಿ ಡಿಸ್ಟಿಕ್ಗಳಿಗೂ ಡಿಸ್ಪ್ಯಾಚ್ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. 1ನೇ ತಾರೀಕು ಒಳಗಡೆ ಎಲ್ಲ ಜಿಲ್ಲೆಗಳಿಗೂ ತಲುಪತ್ತೆ ತಮಗೆಲ್ಲ ಡೈರಿಗಳು. 1ನೇ ತಾರೀಕಿನಿಂದ 1ನೇ ವಾರ ಅಂದರೆ ಒಂದು 4-5 ದಿವಸ ಒಳಗಡೆ ಪ್ರತಿಯೊಬ್ಬ ಸದಸ್ಯರಿಗೂ ಈ ಡೈರಿ ತಲುಪುವಂಥ ವ್ಯವಸ್ಥೆ ಎಲ್ಲ ಆಯೋಜನೆ ಮಾಡಲಾಗಿದ್ದು, 29ನೇ ತಾರೀಕು ಅದರ ಭಾಗವಾಗಿ ಆ ಬಿಡುಗಡೆ ಸಮಾರಂಭವನ್ನು ಗದಗ್ನಲ್ಲಿ ವಿವೇಕಾನಂದ ಸಭಾಭವನ ಸಂಜೆ, ಸಾರಿ, 2:30, ಮಧ್ಯಾಹ್ನ 2:30ರಿಂದ ಸಂಜೆ 8 ಗಂಟೆವರೆಗೂ ಈ ಕಾರ್ಯಕ್ರಮ ಇದ್ದು, ರಾಜ್ಯದ ಮೂಲೆ ಮೂಲೆಯಿಂದ ಸರ್ವ ಸದಸ್ಯರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಇಂತಿ ಮಲ್ಲಿಕಾರ್ಜುನ, ತಾಂತ್ರಿಕ ದಿನಚರಿ ಕಮಿಟಿ ಚೇರ್ಮನ್. ಧನ್ಯವಾದಗಳು.